ಎಲ್ಲರಿಗೂ ನಮಸ್ಕಾರ. Aksharaveeni YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಲಿಂಗರಾಜ ಎಂ ಮಾಯಚಾರಿ, ಹವ್ಯಾಸಿ ಬರಹಗಾರ, ಗುಡೂರು. ಇಂದು ನಾನು ಕವನ ವಾಚನ ಮಾಡುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಕಾಲದ ಹಾಳೆಯಲ್ಲಿ ನನ್ನ ಸಹಿ. ನನ್ನ ಕವನದ ಶೀರ್ಷಿಕೆ ಕಾಲದ ಹಾಳೆಯಲ್ಲಿ ನನ್ನ ಸಹಿ. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ, ಅದು ಒಂದೇ ಕ್ಷಣದಲ್ಲಿ ಮುಗಿಯಲಿಲ್ಲ. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ, ಅದು ಒಂದೇ ಕ್ಷಣದಲ್ಲಿ ಮುಗಿಯಲಿಲ್ಲ. ಸಹಿ ಹಾಕಿದ ಕ್ಷಣಗಳು ಸಾಲಾಗಿ ನಿಂತು ನನ್ನ ಬದುಕನ್ನು ಓದಲು ಆರಂಭಿಸಿದವು. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ. ನಿನ್ನೆಗಳ ನೆರಳ ಹಿಂದೆ ನಡೆದೆನು, ಇಂದಿನ ಬೆಳಕಿಗೆ ಜಾಗ ಕೊಟ್ಟೆ. ನಿನ್ನೆಗಳ ನೆರಳ ಹಿಂದೆ ನಡೆದೆನು, ಇಂದಿನ ಬೆಳಕಿಗೆ ಜಾಗ ಕೊಟ್ಟೆ. ಮೌನದ ಅಕ್ಷರಗಳು ನಿಧಾನವಾಗಿ ಅರ್ಥದ ಧ್ವನಿಯಾಗಿ ಬದಲಾಯಿತು. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ. ಬಿದ್ದ ಹೆಜ್ಜೆಗಳ ಗುರುತುಗಳೇ ನನಗೆ ದಾರಿಯ ನಕ್ಷೆ ನೀಡಿದವು. ಬಿದ್ದ ಹೆಜ್ಜೆಗಳ ಗುರುತುಗಳೇ ನನಗೆ ದಾರಿಯ ನಕ್ಷೆ ನೀಡಿದವು. ಸೋಲು ಕೈ ಹಿಡಿದು ಕರೆದಾಗ ಧೈರ್ಯ ಜೊತೆಯಾಗಿ ನಡೆಯಿತು. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ. ಕಣ್ಣೀರಿನ ಹನಿಗಳು ಮಸಿಯಾಗಿ ಹೃದಯದ ಸಾಲುಗಳನ್ನು ತುಂಬಿದವು. ಕಣ್ಣೀರಿನ ಹನಿಗಳು ಮಸಿಯಾಗಿ ಹೃದಯದ ಸಾಲುಗಳನ್ನು ತುಂಬಿದವು. ಕನಸುಗಳು ಕೆಲವೊಮ್ಮೆ ಮುರಿದವು, ಆದರೂ ಆಸೆ ಒಡೆಯಲಿಲ್ಲ. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ. ಸಹಿಯ ಕೆಳಗೆ ಅನುಭವ ಉಸಿರಾಡಿತು, ಪ್ರತಿ ಅಕ್ಷರವು ಬದಲಾಯಿತು. ಸಹಿಯ ಕೆಳಗೆ ಅನುಭವ ಉಸಿರಾಡಿತು, ಪ್ರತಿ ಅಕ್ಷರವು ಬದುಕಾಯಿತು. ಕಾಲದ ಹಾಳೆಯನ್ನು ಮಡಚಿದರೂ ನನ್ನ ಗುರುತು ಅದರಲ್ಲಿ ಉಳಿಯಿತು. ಕಾಲದ ಹಾಳೆಯನ್ನು ಮಡಚಿದರೂ ನನ್ನ ಗುರುತು ಅದರಲ್ಲಿ ಉಳಿಯಿತು. ಕಾಲದ ಹಾಳೆಯಲ್ಲಿ ನಾನು ದೀರ್ಘ ಸಹಿ ಹಾಕಿದೆ. ಧನ್ಯವಾದ.